ಕೊನೆಗೂ ವಿನಯ್ ಈಗ ಮನೆಯಿಂದ ಎಲಿಮಿನೇಷನ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸರಿ, ಈ ಎಲಿಮಿನೇಷನ್ ಸಮಯದಲ್ಲಿ ಮಂಡಿ ಊರಿ ಕ್ಷಮೆಯನ್ನು ಕೂಡ ಕೇಳಿದ್ದಾರೆ. ಹೌದು, ಅಂಥ ಘಟನೆ ಕೂಡ ಇಲ್ಲಿ ನಡೆದು ಹೋಗಿದೆ. ಮಂಡಿ ಊರಿಗೆ ಕ್ಷಮೆ ಕೇಳುವಂಥ ಘಟನೆ ಇಲ್ಲಿ ನಡೆದಿದೆ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಹಾಗಾದರೆ ಇಲ್ಲಿ ಏನಾಯಿತು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬಿಗ್ ಬಾಸ್ ಹೇಳಿದ್ದು ಏನಪ್ಪ ಅಂತಂದರೆ, ಮಿಡ್ ವೀಕ್ ಎಲಿಮಿನೇಷನ್ ಮಾಡೋದಿಲ್ಲ ಅಂತ. ಹೌದು, ಈಗಾಗಲೇ ಶುಕ್ರವಾರ ಬಂದಾಯಿತು, ಇದು ಮಿಡ್ ಎಂಡ್ ಅಂತ ಆಗುತ್ತೆ ಸ್ನೇಹಿತರೆ. ಇಂದು ಮಧ್ಯಾಹ್ನ 1:30 ಸಮಯದಲ್ಲಿ ನೀವು ಲೈವ್ ಕಾರ್ಯಕ್ರಮ ನೋಡೋರಿಗೆಲ್ಲ ಗೊತ್ತಾಗಿರುತ್ತೆ, ವಿನಯ್ ಅವ್ರನ್ನ ಎಲಿಮಿನೇಷನ್ ಮಾಡಲಾಗಿದೆ, ಅಲ್ಲಿ ವಾಲ್ಯೂಮ್ನ ಮ್ಯೂಟ್ ಮಾಡಲಾಗಿದೆ. ಸದ್ಯ ಈ ಸಮಯದಲ್ಲಿ ಮಂಡಿಯೂರಿಯಲ್ಲಿ ಕ್ಷಮೆ ಕೇಳಿದ್ದ ಘಟನೆ ಕೂಡ ಅಲ್ಲಿ ಕಾಣ್ತು. ಹೌದು, ಇದು ಪ್ರತಾಪ್ಗೆ ಕೇಳಿದೆ ಎಂಬುದು ಗೊತ್ತಾಗುತ್ತೆ. ಯಾಕೆಂದರೆ ಪ್ರತಾಪ್ ಓಡಿ ಬಂದು ಹಗ್ ಮಾಡ್ತಾನೆ, ಅಣ್ಣ ನೀವೆಲ್ಲ ಹಂಗೆ ಅನ್ಬೇಡಿ ಅನ್ನೋ ರೀತಿಲಿ ಇದೆ, ಯಾಕೆಂದರೆ ನೀವು ತುಂಬಾ ದೊಡ್ಡವರಿದ್ದೀರಾ, ದಯವಿಟ್ಟು ಹಂಗೆಲ್ಲ ಅನ್ಬೇಡಿ ಅಣ್ಣ ಅಂತಲೂ ಕೂಡ ಹೇಳ್ತಾರೆ. ಈತ ವಿನಯ್ ಎಲಿಮಿನೇಷನ್ ಆಗಿದ್ದು ಇಡೀ ಮನೆ ಮಂದಿಗೂ ಕೂಡ ಒಂದು ಕ್ಷಣ ಈಗ ಶಾಕ್ ಆಗಿದೆ. ಇಷ್ಟು ಚೆನ್ನಾಗಿ ಆಟಾಡ್ಕೊಂಡು ಇಲ್ಲಿ ತನಕ ಬಂದಂಥ ವಿನಯ್ ಕೂಡ ಈಗ ಎಲಿಮಿನೇಷನ್ ಆಗಿದ್ದಾರೆ ಅಂದರೆ ಏನು ಯಾರು ಟಾಪ್ ಒನ್ ಆಗ್ತಾರೆ ಎಂಬುದು ಎಲ್ಲರಿಗೂ ಕೂಡ ಈಗ ಭಯ ಹುಟ್ಟು ಹೊಂದಿದೆ. ಇನ್ನು ವಿನಯ್ ಎಲಿಮಿನೇಷನ್ ಅಂತ ಸುದ್ದಿ ಕೇಳಿದಂಗೆ ಸಂಗೀತನ ಕೂಡ ತುಂಬಾ ಕಣ್ಣೀರು ಹಾಕುತ್ತಾರೆ. ಅಷ್ಟೇ ಅಲ್ಲ, ಇದೇ ಕಾರ್ತಿಕ್ ಮಹೇಶ್ ಕೂಡ ತುಂಬಾ ಕಣ್ಣೀರು ಹಾಕುತ್ತಾನೆ. ಪ್ರತಾಪ್ ಬಳಿ ಕ್ಷಮೆ ಯಾಚಿಸಿದಂಗೆ ಪ್ರತಾಪ್ ಓಡಿ ಬಂದು ತುಂಬಾ ದೊಡ್ಡವರು ಅಂತೇಳಿ ಓಡಿ ಬಂದು ವಿನಯ್ ಕಾಲೇ ಹಿಡ್ಕೊಳ್ತಾನೆ ಅಂತಲೇ ಹೇಳ್ಬೋದು ನಮ್ಮ ಡ್ರೋನ್ ಪ್ರತಾಪ್. ಸದ್ಯ ಇಂಥ ಭಾವನಾತ್ಮಕ ಘಟನೆ ನಡೆದಿದೆ.